ಭಾರತ vs China 5ನೇ ತಲೆಮಾರಿನ ಸ್ಟೆಲ್ತ್ ಯುದ್ಧವಿಮಾನ ಪೈಪೋಟಿ ಆರಂಭ. J-35ರ ಮಾದರಿಯು ಸ್ಟೆಲ್ತ್ ವಿನ್ಯಾಸ ಹೊಂದಿದರೂ ಅದರ ಎಂಜಿನ್ ಸಾಮರ್ಥ್ಯ ಮತ್ತು ರೇಡಾರ್ ಅಡವಣಿಕೆ ಗುಣಮಟ್ಟವನ್ನು ಹತ್ತಿರದಿಂದ ವಿಶ್ಲೇಷಿಸಿದರೆ ಅದು ಅಮೆರಿಕದ F-35 ಅಥವಾ ಭವಿಷ್ಯದ ಭಾರತೀಯ AMCAಗೆ ಸಮನಾಗದು ಎನ್ನುವುದು ಪಾಶ್ಚಾತ್ಯ ವಿಶ್ಲೇಷಕರ ಅಭಿಪ್ರಾಯ. ಭಾರತ vs China ಯುದ್ಧವಿಮಾನ ಯುದ್ಧ, ಯಾರು ಮುಂದೆ? ಅಂಶ ಭಾರತ AMCA China J-35. ತಲೆಮಾರಿನ ತಂತ್ರಜ್ಞಾನ 5ನೇ ತಲೆಮಾರಿನ ನಿಜವಾದ ಸ್ಟೆಲ್ತ್ 5ನೇ ತಲೆಮಾರಿ, ಆದರೆ ನಿಜವಾದ ಸ್ಟೆಲ್ತ್ ಸಾಮರ್ಥ್ಯ ಕುರಿತ ಅನುಮಾನ. ಸ್ಥಿತಿಗತಿ ಅಭಿವೃದ್ಧಿ ಹಂತ 2032-35ಕ್ಕೆ ಸೇವೆ ಪ್ರವೇಶ ಪೂರ್ವ ಪರೀಕ್ಷೆ ಮುಗಿದ ಹಂತ, ಆಪ್ತ ಬಳಕೆ ಆರಂಭವಾಗಲಿದೆ. ಎಂಜಿನ್ ಭಾರತದಾಗಲೇ ಸ್ವಾವಲಂಬಿ ಎಂಜಿನ್ ಅಭಿವೃದ್ಧಿ ಪ್ರಕ್ರಿಯೆ ಆರಂಭ. ರಷ್ಯಾದ ಅಮೆರಿಕ ಶೈಲಿ ಎಂಜಿನ್ನ ಅನುಕರಣೆ. ಆವೃತ್ತಿ ಟೆಕ್ನಾಲಜಿಕಲಿ ಮೊಟ್ಟಮೊದಲಿಂದ ಹೊಸ ವಿನ್ಯಾಸ ಮೊದಲು F-31 ಆಗಿದ್ದು ನಂತರ ರೀಡಿಸೈನ್. ನಮ್ಮ ವಿಶ್ಲೇಷಣೆ: ಚೀನಾ ತ್ವರಿತ ಅಭಿವೃದ್ಧಿಯ ತೋರಣಿಯಲ್ಲಿದೆ, ಆದರೆ ಅದು ಸಾಕಷ್ಟು ನಕಲು ತಂತ್ರಜ್ಞಾನದ ಮೇಲೆ ಆಧಾರಿತ. ಅದರ ವಿರುದ್ಧ ಭಾರತ AMCA ಮೂಲಕ ಸಂಶೋಧನೆ, ತಂತ್ರಜ್ಞಾನ ಹಾಗೂ ತಂತ್ರೋಪಕರಣಗಳಲ್ಲಿ ನಿಜವಾದ ಸ್ವಾವಲಂಬಿತತೆ ಸಾಧಿಸಲು ಪ್ರಯತ್ನಿಸುತ್ತಿದೆ. ಇದರ ಪರಿಣಾಮವಾಗಿ ಭಾರತ ಪ್ರಗತಿಯು ನಿಧಾನವಾಗಿದ್ದರೂ ದೀರ್ಘಕಾಲಿಕವಾಗಿ ಹೆಚ್ಚಿನ ಶಕ್ತಿಯನ್ನು ನೀಡುವ J-35ರ ಮಾದರಿಯು ಸ್ಟೆಲ್ತ್ ವಿನ್ಯಾಸ ಹೊಂದಿದರೂ ಅದರ ಎಂಜಿನ್ ಸಾಮರ್ಥ್ಯ ಮತ್ತು ರೇಡಾರ್ ಅಡವಣಿಕೆ ಗುಣಮಟ್ಟವನ್ನು ಹತ್ತಿರದಿಂದ ವಿಶ್ಲೇಷಿಸಿದರೆ ಅದು ಅಮೆರಿಕದ F-35 ಅಥವಾ ಭವಿಷ್ಯದ ಭಾರತೀಯ AMCAಗೆ ಸಮನಾಗದು ಎನ್ನುವುದು ಪಾಶ್ಚಾತ್ಯ ವಿಶ್ಲೇಷಕರ ಅಭಿಪ್ರಾಯ. ಭಾರತ vs China ಯುದ್ಧವಿಮಾನ ಯುದ್ಧ, ಯಾರು ಮುಂದೆ? ಅಂಶ ಭಾರತ AMCA China J-35. ತಲೆಮಾರಿನ ತಂತ್ರಜ್ಞಾನ 5ನೇ ತಲೆಮಾರಿನ ನಿಜವಾದ ಸ್ಟೆಲ್ತ್ 5ನೇ ತಲೆಮಾರಿ, ಆದರೆ ನಿಜವಾದ ಸ್ಟೆಲ್ತ್ ಸಾಮರ್ಥ್ಯ ಕುರಿತ ಅನುಮಾನ. ಸ್ಥಿತಿಗತಿ ಅಭಿವೃದ್ಧಿ ಹಂತ 2032-35ಕ್ಕೆ ಸೇವೆ ಪ್ರವೇಶ ಪೂರ್ವ ಪರೀಕ್ಷೆ ಮುಗಿದ ಹಂತ, ಆಪ್ತ ಬಳಕೆ ಆರಂಭವಾಗಲಿದೆ. ಎಂಜಿನ್ ಭಾರತದಾಗಲೇ ಸ್ವಾವಲಂಬಿ ಎಂಜಿನ್ ಅಭಿವೃದ್ಧಿ ಪ್ರಕ್ರಿಯೆ ಆರಂಭ. ರಷ್ಯಾದ ಅಮೆರಿಕ ಶೈಲಿ ಎಂಜಿನ್ನ ಅನುಕರಣೆ. ಆವೃತ್ತಿ ಟೆಕ್ನಾಲಜಿಕಲಿ ಮೊಟ್ಟಮೊದಲಿಂದ ಹೊಸ ವಿನ್ಯಾಸ ಮೊದಲು F-31 ಆಗಿದ್ದು ನಂತರ ರೀಡಿಸೈನ್. ನಮ್ಮ ವಿಶ್ಲೇಷಣೆ: ಚೀನಾ ತ್ವರಿತ ಅಭಿವೃದ್ಧಿಯ ತೋರಣಿಯಲ್ಲಿದೆ, ಆದರೆ ಅದು ಸಾಕಷ್ಟು ನಕಲು ತಂತ್ರಜ್ಞಾನದ ಮೇಲೆ ಆಧಾರಿತ. ಅದರ ವಿರುದ್ಧ ಭಾರತ AMCA ಮೂಲಕ ಸಂಶೋಧನೆ, ತಂತ್ರಜ್ಞಾನ ಹಾಗೂ ತಂತ್ರೋಪಕರಣಗಳಲ್ಲಿ ನಿಜವಾದ ಸ್ವಾವಲಂಬಿತತೆ ಸಾಧಿಸಲು ಪ್ರಯತ್ನಿಸುತ್ತಿದೆ. ಇದರ ಪರಿಣಾಮವಾಗಿ ಭಾರತ ಪ್ರಗತಿಯು ನಿಧಾನವಾಗಿದ್ದರೂ ದೀರ್ಘಕಾಲಿಕವಾಗಿ ಹೆಚ್ಚಿನ ಶಕ್ತಿಯನ್ನು ನೀಡುವ ಯುದ್ಧವಿಮಾನ ರೂಪಿಸಬಹುದು. ಕೊನೆಯ ಮಾತು: ಭಾರತ ಮತ್ತು ಚೀನಾದ ನಡುವೆ ನಡೆದುತ್ತಿರುವ ಯುದ್ಧವಿಮಾನ ಪೈಪೋಟಿ ಕೇವಲ ತಂತ್ರಜ್ಞಾನದ ವಿಷಯವಲ್ಲ, ಇದು ತಂತ್ರಬಲ, ತತ್ವಬಲ ಮತ್ತು ಭವಿಷ್ಯದ ಯುದ್ಧಶಕ್ತಿ ನಿರ್ಮಾಣದ ಮುನ್ಸೂಚನೆಯಾಗಿದೆ. AMCA ಯೋಜನೆಯ ಯಶಸ್ಸು ಭಾರತವನ್ನು ನಿಜವಾದ ಅಗ್ರಗಣ್ಯ ವಾಯುಶಕ್ತಿ ರಾಷ್ಟ್ರವಾಗಿ ರೂಪಿಸಲಿದೆ. ಅದು ಹೊರದೇಶದ ಅವಲಂಬನೆಯಿಲ್ಲದೆ ಸ್ವದೇಶಿ ತಂತ್ರಜ್ಞಾನದ ಮೇರೆಗೆ.